ಸೋಮೇಶ್ವರ ಸುಲೋಚನಂತೆ.
ಎಂತಾಯ್ತು? ಎಂತಿಲ್ಲ, ಗಾಡಿ ಸ್ವಲ್ಪ ಸೈಡಲ್ಲಿರಲಿ.
box office ನಲ್ಲಿ su from so ಸಿನಿಮಾ ಹೊಸ ದಾಖಲೆ ಬರೆದಿದೆ. ಎರಡನೇ ವಾರಾಂತ್ಯದಲ್ಲಿ ಸಿನಿಮಾ ಮತ್ತಷ್ಟು ಸದ್ದು ಮಾಡುವ ಸುಳಿವು ಸಿಕ್ಕಿದೆ. ಕೇವಲ ಹತ್ತು ದಿನಗಳಲ್ಲಿ ಹತ್ತು ಲಕ್ಷಕ್ಕೂ ಅಧಿಕ ಟಿಕೆಟ್ ಬುಕ್ ಮೈ ಶೋನಲ್ಲೇ ಬುಕ್ ಆಗಿದೆ. ಪ್ರೀಮಿಯರ್ ಶೋನಿಂದ ಶುರುವಾದ ಸಿನಿಮಾ ಕ್ರೇಜ್ ಎರಡನೇ ವಾರಕ್ಕೂ ಕಮ್ಮಿ ಆಗಿಲ್ಲ. ಈಗಾಗಲೇ ಕಾಮಿಡಿ ಎಂಟರ್ಟೈನರ್ ಸಿನಿಮಾ ಮೂವತ್ತು ಕೋಟಿ ರೂಪಾಯಿಗೂ ಅಧಿಕ ಗ್ರಾಸ್ ಕಲೆಕ್ಷನ್ ಮಾಡಿ ಮುನ್ನುಗ್ತಾ ಇದೆ. ಶೀಘ್ರದಲ್ಲೇ ಐವತ್ತು ಕೋಟಿ ರೂಪಾಯಿ ಗಡಿ ದಾಟುವ ಸುಳಿವು ಸಿಕ್ಕಿದೆ. ದೊಡ್ಡ ದೊಡ್ಡ ಸಿನಿಮಾಗಳ ದಾಖಲೆಯನ್ನ ಹಿಂದಿಕ್ಕಿ ಈ ಹೊಸಬರ ಸಿನಿಮಾ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಪರಭಾಷೆಗಳಿಂದಲೂ ಸಿನಿಮಾ ಡಬ್ ಮಾಡುವಂತೆ ಬೇಡಿಕೆ ಶುರುವಾಗಿದೆ. ಈಗಾಗಲೇ ಮಲಯಾಳಂ ಭಾಷೆಗೆ ಡಬ್ ಆಗಿ ರಿಲೀಸ್ ಆಗಿದೆ. ತೆಲುಗಿಗೆ ಶೀಘ್ರದಲ್ಲೇ ಎಂಟ್ರಿ ಕೊಡ್ತಾ ಇದೆ. ಕರ್ನಾಟಕ ಮಾತ್ರವಲ್ಲದೆ ಹೊರ ರಾಜ್ಯಗಳಲ್ಲೂ ಕೂಡ su from so ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ಕನ್ನಡದಲ್ಲೇ ಸಿನಿಮಾ ನೋಡಿ ಎಂಜಾಯ್ ಮಾಡ್ತಿದ್ದಾರೆ. ಡಬ್ ಮಾಡಿ ಬಿಡುಗಡೆ ಮಾಡಿದ್ರೆ ಮತ್ತಷ್ಟು ಜನರನ್ನ ತಲುಪುತ್ತೆ. ಕೇರಳದಲ್ಲಿ ಚಿತ್ರಕ್ಕೆ ಸಿಕ್ಕ ರೆಸ್ಪಾನ್ಸ್ ನೋಡಿ ಚಿತ್ರತಂಡ ಸಖತ್ ಖುಷಿಯಾಗಿದೆ. ಎರಡನೇ ವಾರ ಟಿಕೆಟ್ ಸಿಗ್ತಾ ಇಲ್ಲ ಎಂದು ಕೆಲವರು ಬೇಸರ ವ್ಯಕ್ತಪಡಿಸುವ ಮಟ್ಟಕ್ಕೆ ಸಿನಿಮಾ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಸೆಕೆಂಡ್ ವೀಕೆಂಡ್ ನಲ್ಲಿ ಭಾರಿ ಕಲೆಕ್ಷನ್ ಲೆಕ್ಕಾಚಾರ ನಡೀತಾ ಇದೆ. ಬುಕ್ ಮೈ ಶೋನಲ್ಲಿ Su from So cinema collection ಹೇಗಿದೆ ಎನ್ನುವ ಲೆಕ್ಕಾಚಾರ ಸಿಗ್ತಾ ಇದೆ. ಒಂಬತ್ತು ದಿನಕ್ಕೆ ಹತ್ತು ಲಕ್ಷದ ಹತ್ತು ಸಾವಿರ ಟಿಕೆಟ್ ಬುಕ್ ಮೈ ಶೋನಲ್ಲಿ ಬುಕ್ ಆಗಿರುವುದು ದಾಖಲೆ. ಕಳೆದ ಒಂದೂವರೆ ವರ್ಷದಿಂದ BookMyShow ticket booking ಲೆಕ್ಕ ಕೊಡ್ತಾ ಇದೆ. ಈವರೆಗೂ ಕನ್ನಡದಲ್ಲಿ ಕಾಟೇರ ಸಿನಿಮಾ ಟಿಕೆಟ್ ಆನ್ಲೈನ್ ನಲ್ಲಿ ಹೆಚ್ಚು ಬುಕ್ ಆಗಿದ್ದ ದಾಖಲೆ ಹೊಂದಿತ್ತು. ಆ ದಾಖಲೆಯನ್ನ ಈಗ su from so ಸಿನಿಮಾ ಹಿಂದಿಕ್ಕಿದೆ. ಆದ್ರೆ ಆಫ್ಲೈನ್ ನಲ್ಲಿ ಹೆಚ್ಚು ಜನ ಟಿಕೆಟ್ ಖರೀದಿಸಿ ಕಾಟೇರ ಸಿನಿಮಾ ವೀಕ್ಷಿಸಿದ್ರು. ಈ ಲಿಸ್ಟ್ ನಲ್ಲಿ ಸುದೀಪ್ ನಟನೆಯ ಮ್ಯಾಕ್ಸ್ ಮೂರನೇ ಸ್ಥಾನದಲ್ಲಿದ್ರೆ ಉಪ್ಪಿ ನಿರ್ದೇಶಿಸಿ ನಟಿಸಿದ ಯು ಐ ನಾಲ್ಕನೇ ಸ್ಥಾನದಲ್ಲಿದೆ. ಆರಂಭದಲ್ಲಿ ಕಡಿಮೆ ಸ್ಕ್ರೀನ್ಗಳಲ್ಲಿ ಕಡಿಮೆ ಶೋಗಳಿಂದ su from so ಸಿನಿಮಾ ಬಿಡುಗಡೆ ಆಗಿತ್ತು. ಬಳಿಕ ರೆಸ್ಪಾನ್ಸ್ಗೆ ತಕ್ಕಂತೆ ಶೋಗಳ ಸಂಖ್ಯೆ ಹೆಚ್ಚಿಸುತ್ತಾ ಹೋಗ್ಲಾಯಿತು. ಇದೀಗ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಸಾಕಷ್ಟು ಕಡೆ ಸಿನಿಮಾ ತೆರೆ ಕಂಡಿದೆ. ಹಾಗಾಗಿ ಸಹಜವಾಗಿಯೇ ಟಿಕೆಟ್ ಬುಕ್ಕಿಂಗ್ ಹೆಚ್ಚಾಗಿದೆ. ಅಚ್ಚರಿ ಅಂದ್ರೆ ಎರಡನೇ ಶುಕ್ರವಾರ ಹಾಗೂ ಶನಿವಾರ ಒಂದೂವರೆ ಲಕ್ಷಕ್ಕೂ ಅಧಿಕ ಟಿಕೆಟ್ ಆನ್ಲೈನ್ ನಲ್ಲಿ ಬುಕ್ ಆಗಿದೆ. ಮೊದಲ ವಾರ ಬುಕ್ ಮೈ ಶೋನಲ್ಲಿ ಅತಿ ಹೆಚ್ಚು ಟಿಕೆಟ್ ಬುಕ್ ಆದ ಸಿನಿಮಾ su from so ಎನ್ನಿಸಿಕೊಂಡಿದೆ. ಈ ವರ್ಷ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಮೊದಲ kannada cinema ಎನ್ನುವ ದಾಖಲೆ ಕೂಡ ಈ ಸಿನಿಮಾ ಹೊಂದಿದೆ. ಎಕ್ಕಾ ಚಿತ್ರದ ಕಲೆಕ್ಷನ್ ಹಿಂದಿಕ್ಕಿದೆ. ಪೀಕ್ ಅವರ್ಗಳಲ್ಲಿ ಅತಿ ಹೆಚ್ಚು ಟಿಕೆಟ್ ಬುಕ್ ಆಗಿದ್ದ ಸಿನಿಮಾ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅತಿ ಹೆಚ್ಚು ಟಿಕೆಟ್ ಬುಕ್ ಆಗಿದ್ದ ಸಿನಿಮಾ, ಈ ವರ್ಷ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಜನ ವೀಕ್ಷಿಸಿದ ಸಿನಿಮಾ, ಹೀಗೆ ಸಾಕಷ್ಟು ದಾಖಲೆಗಳನ್ನ su from so ತನ್ನದಾಗಿಸಿಕೊಂಡಿದೆ.